ಮಹಾತ್ಮ ಗಾಂಧೀಜಿ ಅವರ ಅಧ್ಯಕ್ಷತೆಯಲ್ಲಿ ಅಖಿಲ ಭಾರತ ಕಾಂಗ್ರೆಸ್ ಅಧಿವೇಶನ ನಡೆದು ಇಂದಿಗೆ ನೂರು ವರ್ಷಗಳು ಕಳೆದಿವೆ ಅದರ ಪ್ರಯುಕ್ತ ನೆನಪಿಗಾಗಿ ಈ ಬಾರಿ ಗಾಂಧಿ ಜಯಂತಿ ದಿನಾಚರಣೆಯನ್ನ ವಿಭಿನ್ನವಾಗಿ ಗಾಂಧಿ ನಡೆಗೆ ಕಾರ್ಯಕ್ರಮದಲ್ಲಿ ಪಾದಯಾತ್ರೆ ಮಾಡುತ್ತಿರುವುದು ಸಂತೋಷದ ವಿಚಾರ ಎಂದು ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎನ್ವೈ ರವರು ತಿಳಿಸಿದರು ಮಹಾತ್ಮ ಗಾಂಧೀಜಿ ಅವರು ಈ ದೇಶ ಕಂಡ ಮಹಾನ್ ವ್ಯಕ್ತಿ ಒಂದು ಹಿಡಿ ಉಪ್ಪು ಅಸಹಕಾರ ಸತ್ಯ ನಿಷ್ಠೆ ಸತ್ಯಾಗ್ರಹದ ಮೂಲಕ ಬ್ರಿಟಿಷರ ವಿರುದ್ಧ ಭಾರತ ಮಾತೆಯ ಮುಕ್ತಿಗಾಗಿ ಶ್ರಮಿಸಿದ ಮಹಾನ್ ಸಂತ ಅವರ ಹೋರಾಟದ ಹಾದಿ ಜೀವನದ ಪದ್ಧತಿ ಇಂದು ಜಗತ್ತು ಗೌರವಿಸುತ್ತಿದೆ ಎಂದರು ಗಾಂಧಿಯ ಮಹತ್ವವಾಗಿರ್ತಕ್ಕಂಥ ದಿನ ಆದ್ದರಿಂದ ಇವತ್ತಿನ ಕೂಡ ನಾವು ಭಾರತದಲ್ಲಿ ನಾವು ಕಾಂಗ್ರೆಸ್ ಸಮೂಹ ಅಂತ ಹೇಳ್ಕೊಡೋದಕ್ಕೆ ಅದಕ್ಕೆ ಪ್ರೇರೇಪಿತರಾಗಿರ್ತಕ್ಕಂಥ ಮಹಾತ್ಮ ಗಾಂಧಿ ಕಾರಣ ಆಗಿರೋದ್ರಿಂದ ಈಗ ನೂರು ವರ್ಷಗಳ ಕಾಲ ಈಗಾಗಲೇ ಈಗ ನಾವು ಸಂಯುಕ್ತ ಮಾಡಿರೋದ್ರಿಂದ ಈಗಾಗಲೇ ನಾವಾಗಲೇ ಪೂರ್ಣಗೊಂಡಿರೋದ್ರಿಂದ ನೂರು ವರ್ಷಗಳ ಕಾಲ ಮಹಾತ್ಮ ಗಾಂಧಿಯವರ ಜಯಂತಿ ಉತ್ಸವವನ್ನು ಇಡೀ ಭಾರತ ದೇಶದಲ್ಲಿ ಬರೀ ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ನಂಗಾಮರ್ನಲ್ಲಿ ಮಾತ್ರ ಇಡೀ ಭಾರತ ದೇಶದಲ್ಲೇ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮ ಅದು ಮುಖ್ಯವಾಗಿ ಕಾಂಗ್ರೆಸ್ನವರು ಕೂಡ ಬಲವಾಗಿರ್ತಕ್ಕಂಥ ಒಂದು ಪ್ರೇರೇಪಣ್ಣ ಕೊಟ್ಬಿಟ್ಟು ಪ್ರತಿ ತಾಲೂಕಿನಲ್ಲಿ ಕೂಡ ಪ್ರತಿಯೊಬ್ಬರು ಕೂಡ ಮಹಾತ್ಮ ಗಾಂಧಿಯವರು ಕೊಟ್ಟಿರ್ತಕ್ಕಂಥ ಆದರ್ಶಗಳು ತತ್ವ ಸಿದ್ಧಾಂತಗಳನ್ನು ಅಳವಡಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಜನಗಳ ಮೂಲಕ ತರಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಮಹಾತ್ಮ ಗಾಂಧಿಯವರ ಆ ಸ್ಪರ್ಣೆ ಮೂಲಕ ಇವತ್ತು ನಾವು ಪಿತಾಮಹನನ್ನು ನೆನಪಿಗೋಸ್ಕರ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಹೀಗಾಗಿ ನಮ್ಮ ಹೈಕಮಾಂಡ್ನವರ ಆದೇಶದಂತೆ ಇವತ್ತು ಸುಮಾರು ಒಂದು ಕಿಲೋಮೀಟ್ರ್ ಅವರ ಹೆಸರಿನಲ್ಲಿ ಅವರ ಪಾದಯಾತ್ರೆ ನಡೆಸ್ತಕ್ಕಂಥ ಒಂದು ಕೆಲಸ ಆಗಬೇಕಾಗಿದೆ ಒಂದು ಕಾಲ ಇವತ್ತು ನಾವು ಎಲ್ಲ ನಾವೆಲ್ಲ ಸೈಡ್ ನಾವೆಲ್ಲ ಸ್ನೇಹಿತರೂ ಕೂಡ ಸೇರಿ ಎಲ್ಲ ಕಾಂಗ್ರೆಸ್ ಮುಖಂಡರು ಮುನ್ಸಿಪಾ ಅಧ್ಯಕ್ಷರು ಉಪಾಧ್ಯಕ್ಷರು ಕೌನ್ಸಿಲರ್ಸು ಜನಪ್ರತಿನಿಧಿಗಳು ಸಾರ್ವಜನಿಕರು ಮತ್ತೆಲ್ಲ ಕಾರ್ಯಕರ್ತರು ಕೂಡ ಭಾಗವಹಿಸಿ ಮುಖ್ಯವಾಗಿ ಕೂಡ ಶಾಲಾ ಶಾಲಾ ವಿದ್ಯಾರ್ಥಿಗಳು ಕೂಡ ಭಾಗವಹಿಸಿ ಇವತ್ತು ಮಳೆಕಾಲ್ಮುರು ತಾಲೂಕಿನಲ್ಲಿ ಇಡೀ ಕರ್ನಾಟಕ ರಾಜ್ಯನೇ ನಡೀತಕ್ಕಂಥ ಒಂದು ಬಹಳ ಪವಿತ್ರವಾಗಿರ್ತಕ್ಕಂಥ ಕಾರ್ಯಕ್ರಮ ಕೈಗೊಳ್ಳ ಎಲ್ಲ ವಿದ್ಯಾರ್ಥಿ ವರ್ಷ ಮತ್ತು ಆ ಸಮೂಹಕ್ಕೂ ಮತ್ತು ಆ ಸಮುದಾಯಕ್ಕೂ ಮತ್ತು ನನ್ನೆಲ್ಲರೂ ಕೂಡ ಅಂದರೆ ಕಾರ್ಯಕರ್ತರ ಒಂದಿಗೂ ನಾನು ವೈಯಕ್ತಿಕ ಧನ್ಯವಾದಗಳನ್ನು ತಿಳಿಸ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಇದೇ ಸಂದರ್ಭದಲ್ಲಿ ಸ್ವಚ್ಛತಾ ಪ್ರತಿಜ್ಞಾ ವಿಧಿಯನ್ನ ಬೋಧಿಸಲಾಯಿತು ಮಹಾತ್ಮ ಗಾಂಧೀಜಿಯವರ ಕನಸಿನ ಭಾರತ ಕೇವಲ ರಾಜಕೀಯ ಸ್ವಾತಂತ್ರ್ಯ ಪಡೆದ ಭಾರತವಾಗಿರಲಿಲ್ಲ ಆದರೆ ಸ್ವಚ್ಛ ಮತ್ತು ಅಭಿವೃದ್ಧಿ ಹೊಂದಿದ ಭಾರತದ ಕಲ್ಪನೆಯು ಅದರಲ್ಲಿ ವಿಲೀನಗೊಂಡಿತ್ತು ಮಹಾತ್ಮ ಗಾಂಧೀಜಿಯವರು ಗುಲಾಮಿಗಿರಿಯ ಸರಪಳಿಯನ್ನು ತುಂಡರಿಸಿ ನಮ್ಮ ಮಾತೃಭೂಮಿ ಭಾರತಕ್ಕೆ ಸ್ವಾತಂತ್ರ್ಯ ತಂದುಕೊಂಡರು ಈಗ ನಮ್ಮೆಲ್ಲರ ಗುರುತದವಾದ ಕರ್ತವ್ಯವೆಂದರೆ ಕೊಳಕನ್ನು ಸಂಪೂರ್ಣವಾಗಿ ತೆರವುಗೊಳಿಸಿ ಮಾತೃಭೂಮಿಯನ್ನು ಸ್ವಚ್ಛಗೊಳಿಸುವುದಾಗಿದೆ ಸ್ವಚ್ಛತೆಯ ಬಗ್ಗೆ ಜಾಗೃತನಾಗಿರುತ್ತೇನೆ ಮತ್ತು ಇದಕ್ಕಾಗಿ ಸಮಯ ಮೀಸಲಿಡುತ್ತೇನೆ ಎಂದು ಈ ದಿನ ನಾನು ಪ್ರತಿಜ್ಞೆ ಸ್ವೀಕರಿಸುತ್ತಿದ್ದೇನೆ ಪ್ರತಿ ವರ್ಷ ಒಂದು ನೂರು ಗಂಟೆಗಳ ಅವಧಿಯನ್ನು ಅಂದರೆ ಪ್ರತಿ ವಾರ ಎರಡು ಗಂಟೆಗಳ ಅವಧಿಯನ್ನು ಈ ಕಾರ್ಯಕ್ಕಾಗಿ ಮೀಸಲಿಟ್ಟು ಈ ನಿರ್ಣಯವನ್ನು ನಿಜಗೊಳಿಸುವ ಮೂಲಕ ಸಾಬೀತುಪಡಿಸುತ್ತೇನೆ ನಾನು ಮಲಿನಗೊಳಿಸುವುದು ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ದ್ರಾಕ್ಷಾರಸ ಮಂಡಳಿಯ ಅಧ್ಯಕ್ಷರಾದ ಡಾಕ್ಟರ್ ಬಿ ಯೋಗೇಶ್ ಬಾಬು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕಲಿಮುಲ್ಲಾ ಮಾಜಿ ಅಧ್ಯಕ್ಷರಾದ ಅಬ್ದುಲ್ ಸುಹಾನ್ ಸಾಬ್ ನಾಯಕನಹಟ್ಟಿ ಮಂಡಲ ಅಧ್ಯಕ್ಷರಾದ ನಾಗೇಶ್ ರೆಡ್ಡಿ ಪಟ್ಟಣ ಪಂಚಾಯಿತಿ ಸದಸ್ಯರಾದ ಎಸ್ ಖಾದರ್ ಅಬ್ದುಲ್ಲಾ ಪಟ್ಟಣ ಪಂಚಾಯಿತಿ ನಾಮನಿರ್ದೇಶನ ಸದಸ್ಯರಾದ ಜಿಪ್ರಕಾಶ್ ಮುಖಂಡರುಗಳಾದ ಕರುನಾಡ ಜಿಯಾವುಲ್ಲಾ ಹೆಜ್ಜೆನಳ್ಳಿ ನಾಗರಾಜ್ ಬಿಟಿ ನಾಗಭೂಷಣ್ ಪಾಟೀಲ್ ಜಿ ಪಾಪ ನಾಯಕ್ ದೇವದಾಸ್ ಕೊಂಡಾಪುರ ಪರಮೇಶಪ್ಪ ನಾಗಸಮುದ್ರ ಗೋವಿಂದಪ್ಪ ಬಡೋಬಯ್ಯ ಮೇಸ್ತ್ರಿ ಗೋಪಾಲ್ ಇನ್ನು ಅನೇಕ ಕಾಂಗ್ರೆಸ್ ಕಾರ್ಯಕರ್ತರು ವಿದ್ಯಾರ್ಥಿಗಳು ಶಿಕ್ಷಕರು ಇನ್ನು ಹಲವಾರು ಉಪಸ್ಥಿತರಿದ್ದರು ವರದಿ ಸಿದ್ದೇಶಜಿ ವೆಂಕಟಾಪುರ ಸಹ ಸಂಪಾದಕರು ಟಿವಿ ಸೆವೆನ್ ಕನ್ನಡ ಮೊಳಕಾಲ್ಮುರು ಹೇಗಾರ ಹಾಂ ಪ್ರತೀಕ್ ದೈವೀ